ಆಯ್ತಲೇ ಅಡುಗೆ.
ಹಾಂ ಆಗದಕ್ಕದ್ ಬನ್ನಿ, ಊಟ ಮಾಡಿವ್ರಿ. ಎಲ್ಲಿಗೆ ಹೋಗಿದ್ರಿ?
ಎಲ್ಗೋಗನೆ? ಎಲ್ಲಾರು ಆಳ್ ಬಿದ್ದೋಗಿದ್ ನಾ ಇಲ್ಲೇ ಇದ್ದೆ ಕತ್ತಾಕು.
ಅದಕ್ರಿ ಅದಕ್ಕೊಂಥರ ಇದ್ದೀರಿ ಅಲ್ಲ.
ಹೆಂಗೋ ಇರ್ತೀನಿ ಹಾಕು, ನಿನ್ಗೆ ಯಾಕೆ?
ಇದೊಳ್ಳೆ ಸರಿ ಎತ್ಕೊಂಡ್ ಬಿಡಿ. ಏನು ಮಲ್ಲಗರ್ವ ನಿಮಗೆ? ಇದ್ದಕ್ಕಿದ್ದಂಗೆ ಹಿಂಗೆ ಆಡ್ತೀರಲ್ಲ ನೀವು, ಏನಾಗಿದೆ ನಿಮಗೆ? ಏ ಒಳ್ಳೆ ಹಾಡೋದ್ ನುಡಿಗೆ ಹೆಂಗೆ ಆಡ್ತಾರೆ ಅಂದ್ಬಿಟ್ಟು.
ಏನ್ಲೇ ಏನಂತಿದ್ದೆ ನಾನು? ಓ ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆ. ನಾನು ಸುಮ್ಮನಿರೋನ್ಗೊಳೆ ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳಪತಿಯಲ್ಲ ನೀನು. ನನ್ನ ಪಾಡಿಗೆ ನಾನು ಇವನಿಯಪ್ಪ ಈಗ ಏನಾರು ಅಂದ ನಿನಗೆ?
ಸರಿ ಸುಮ್ಮನಿರಿ, ಈಗ ನಾನೇನಂದೆ ಅಂತ ಹಿಂಗೆ ಆಡ್ತಾ ಇದ್ದೀರಿ ನೀವು? ಸರಿ, ನೀವು ಅವತ್ತು ದುಡ್ಡ ಹೂವು ದುಡ್ಡು ಕೊಡ್ತಲ್ಲ ವಾಲೆ ಬಿಡ್ಸ್ಕೊಡು ಅಂತ ಬಿಡ್ಸ್ಕೊಟ್ರ ನೀವು? ಬಿಡ್ಸ್ಕೊಟ್ರಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಏನು ಚಂದ ಅಂದಾರ ನಿಮ್ಮನ್ನ ಹಿಂಗೆ ಆಡಿದ್ರೆ? ಏಯ್ ಮಕ ಊದಿಸ್ಕೊಂಡು ಕೂತ್ಕೊಂಡ್ರೆ ಕೇಳ್ದಂಗೆ ಆಯ್ತಾಳೆ ಅಂತವ.
ಏ ನನಗೆ ಮಾಡುವುದು ಎಲ್ಲ ಶುಂಠಿಗೆ ನೀರು ತುಂಬ್ಕೊ ಕೂತದೆ ಟೆನ್ಷನಲ್ಲಿ ಇವನೇ. ಸುಮ್ಮಿದ್ಬಿಡು, ನನ್ಗೆ ಪಾಪದಿಸ್ಬೇಡ ನನಗೆ.
ಇದೊಳ್ಳೆ ಸರಿ ಆಯ್ತು ಅಂತ ನಾನೇನು ಮಾಡನೆ? ಮಳೆ ಉಯ್ಯಿ ಅಂತ ಅಂದಿದ್ದಾನ, ಮಳೆ ನೀರು ತುಂಬ್ಕೊ ಅಂತ ಹೇಳ್ಕೊಟ್ಟಿದ್ದಾನ. ಇದೊಳ್ಳೆ ತೀಟ ಜಗಳ ತೆಗಿತೀರಲ್ಲ ನೀವು ಯಾವಾಗ್ಲೂ. ಏ ನೀವೇ ಸರಿ, ನೀವು ಬುದ್ಧಿ ಕಲ್ತಿರೋದು ನೀವು.
ಏಯ್ ಸುಮ್ಮನಿರ್ಲ ಯಾಕ್ಲೆ? ಏನು ಎರ್ದ ಮಗಳು ಗೆದ್ಬಿಟ್ಟಾಳೆ ಎಲ್ಲ ಕಣೆ, ಅದಕ್ಕೆ ಆಡ್ತಾವಳೆ ಹಿಂಗೆ. ಸುಮ್ಮನೆ ಕೂತ್ಕೊಬಿಡು ಸರಿ ನೀನು. ನನ್ನ ಟೆನ್ಷನ್ ನನಗೆ, ಇವಳಿಗೆ ಅರ್ಜೆಂಟ್ ವಾಲೆ ಬೇಕು, ವಾಲೆ ಇವಳಿಗೆ. ವಾಲೆ ಇಲ್ದ ನಿಂಗೆ ಆಗವಳೆ, ಕೂತ್ಕೊ ಬಾಯ್ ಮುಚ್ಕೊಂಡು.
ಇರೋ ಬರೋ ಒಡವೆರ ನಿನ್ನ ಎದೆ ಮೇಕ್ ಹಾಕೊಂಡಲ್ಲ, ನಿನ್ ಬದಿ ಮೇಕ್ ಹಾಕೊಂಡಲ್ಲ. ಶುಂಠಿ ಕೆಲಸ ಮಾಡ್ತೀನಿ, ಶುಂಠಿ ಹಾಕಿಸ್ತೀನಿ ಶುಂಠಿ ಹಾಕಿಸ್ತೀನಿ ಅಂದ್ಬಿಟ್ಟು ಹೋದ ವರ್ಷ ಲಾಸ್ ಆದಾಗಲೇ ಬೇಡ ನೀನು ಸುಮ್ಕಿರೋ ಅಂದಿವ ನಾನು. ಈಗ ಯಾಕೆ ಬೇಕಾಗಿತ್ತು? ಈಗೆಲ್ಲ ಸುತ್ತಮುತ್ತ ಮಳೆ ಹಿಡ್ಕ ಕೂತದೇನು ಮಳೆ ಇದ್ದಾನೆ ಇದ್ದದ ಏನಾರ ಆಗ್ಲಿ ಆಗು. ನನ್ ನನಗೆ ನನಗೆ ನಂದೇ ನಿನ್ನ ನನಗೇನು ನಾನು ಕುಟ್ಯಾಕ ಜಗಳಕ್ಕೆ ಬಿದ್ದೀಯ ನೀನು? ಒಳ್ಳೆ ಇದೊಳ್ಳೆ ಸರಿ ಆಯ್ತಪ್ಪ ಇದು.
ನೀನು ಕುಟ್ಟಿ ಯಾಕೆ ಜಗಳ ಬಿಡಲೆ, ಮುಚ್ಕೊಂಡು ಕೂತ್ಕೊ ಬಾಯ. ನಿಮ್ಮ ಅವ್ನ ಮಗನ ಬಡಿಯ, ಸುಮ್ಮನೆ ಕೋಪದಿಸ್ಬೇಡ ನನಗೆ. ನನ್ನ ಟೆನ್ಷನ್ ನನ್ಗಾರ ಇವಳು ವಾಲೆ ವಾಲೆ ಎಲ್ಲಿ ಹೋಗ್ಬೇಕಾ ಕಣೆ ವಾಲೆ ಇಕ್ಕೊಂಡು.
ಮತ್ತೆ ಏನು ನಾನು ಎತ್ತಿಗೆ ವಾಲೆ ಇಕ್ಕಿಸ್ನೇಬೇಕು ಅಂದ್ಬಿಟ್ಟು ನಮ್ಮ ಅವನು ನಮ್ಮ ನಮ್ಮ ಅಣ್ಣ ಕೊಟ್ಟುವೆ ಏನು ಜಗಳ ಆಡ್ಕೊಳ್ಳಂಗೆ ಆಡ್ಕೊಂಡು ಇಸ್ಕೊ ಬಂದೆ. ಮತ್ತೆ ವಾಲೆಯ ದುಡ್ಡ ವಾಲೆ ಬಿಡ್ಸ್ಕೊತೀನಿ ಅಂದ್ಬಿಟ್ಟು ಯಾಕೆ ಬಿಡಿಸ್ತೀರ?
ವಾ ಕೆಲ್ಸಕ್ಕೆ ಹಾಕೊಂಡೆ ಕಣೆ ಏನು ಈಗ ನಿನ್ಗೆ ಯಾವ ವಾಲೆ ರೋಗ ನಿನ್ಗೆ ಏನು ಮಾಡಕ್ಕೆ ವಾಲೆ ಸುಮ್ಮ ಕೂತ್ಕೋ ಬಾಯ್ ಮುಚ್ಕೊಂಡು.
ಬಾಂತಿ ಕರ್ಕೊಬರಕ್ಕಿಲ್ವಾ? ಸೂರ್ಯನ ಹೆಡ್ತಿ ಕರ್ಕೊಬರಕ್ಕಿಲ್ವಾ? ಜ್ಞಾನ ಇದ್ದದ ನಿನ್ಗೆ? ಇನ್ನೆಷ್ಟು ದಿಸ್ಕಂಟ ಅಂತ ಅಂದ್ಬಿಟ್ಟು ಓ ಕರ್ಕೊ ಬರೋದ ಬಿಡೋದ, ಓ ಕೇಳ್ಕೊ ಬರೋದ ಕಳ್ಸ್ಕೊಡಿ ಅಂದ್ಬಿಟ್ಟು ಏನು ಜ್ಞಾನ ಇಲ್ಲ ಅಲ್ವಾ? ಅವರೇ ಹೇಳಾರ ಕರ್ಕೊಂಡೋಗಿ ಅಂದ್ಬಿಟ್ಟು. ತಿನ್ನಕ ಅನ್ನ ಇಲ್ಲ ನನ್ನ ಮಗಳಿಗೆ, ಕರ್ಕೊಂಡೋಗ್ರಪ್ಪ ನಿಮ್ಮ ಮನೆಗೆ ಅಂತ ಅಂದಾರ್ರಿ. ತಿರ್ಗಾ ಮಾತಾಡ್ತೀರಲ್ಲ ನೀವು.
ಲೇ ಅಯ್ಯಯ್ಯೋ, ಇನ್ನೂ ಏನಾರೇ ಅವ್ವ ಅಮ್ಮ ಅನ್ಕೊಂಡು ಏನೋ ಓಡಾಡ್ಕೊಂಡು ಬಂದಿರ್ ನಿನ್ನ ಮಕ್ಕಳು ಇನ್ನೂ ಅಡುವೆ ಏನು ಮಾಡಕ್ಕಾರ್ದಿಯೇ? ಏನು ತಲೆ ಕೆಟ್ಟೋಗಿದೆ ನಿನಗೆ? ಕೂತ್ಕೋ ಬಾಯಿ ಮುಚ್ಕೊಂಡು. ಇವತ್ತು ಎಷ್ಟು ಸಂಕಟ ಅಂತ ನನಗೆ ಗೊತ್ತು ನನಗೆ ನಿಜವಾಗ್ಲೂ. ಅಯ್ಯೋ ಮಳೆ ಎಲ್ಲವ ಮಳೆ ಎಲ್ಲ ತುಂಬ ನಿಂತದೆ. ಏನಾಗಬೇಕು ಅಂತ ಮಾಡಿದೀಯ ನೀನು? ಏನಾಗಬೇಕು ಅಂತ ಮಾಡಿದೀಯ? ನನ್ನ ಕಷ್ಟ ನನಗೆ, ಇವಳಿಗೆ ವಾಲೆ ಕಷ್ಟ. ಮಗು ಮಗು ಸೊಸೆ ಕರ್ಕೊಬ್ರಿಗೆ ಸೊಸೆಯ ಸೊಸೆಯಿಂದ ಉಳ್ದೋಗದೆ ಏನು ಹೊಸಿಯ ಏನು ಬಾಚಿ ಬಳ್ಕೊಂಡು ಬೇಗಕತ್ತಾರ ನಮ್ಮನ್ನ.
ಇದೊಳ್ಳೆ ಸರಿ ಆಯ್ತಲ್ಲ, ನಿಮ್ದೊಳ್ಳೆ ತೀಟೆ ಜಗಳ ಆಡ್ತೀರಲ್ರಿ ನೀವು? ಅದಕ್ಕಂಗೆ ತೀಟೆ ಜಗಳ ಆಡಿರಿ ನೀವು ಅಂತ.
ಹೋಗಿ ಊಟ ಬರಲ್ಲ, ಹೋಗಿ ಜಾಸ್ತಿ ಮಾತಾಡ್ಬೇಡ ನೀನು.
ನಾನೇನ್ ಜಾಸ್ತಿ ಮಾತಾಡ್ತಿದ್ದೇನು? ನಾನೇನ್ ಜಾಸ್ತಿ ಮಾತ್ ಜಾಸ್ತಿ ಆಡ್ತಾರೋ ನೀವು. ನನ್ನ ಯಾಕಂಗಂದಿರಿ ಜಾಸ್ತಿ ಆಡ್ತಾ ಇದೀಯ ಅಂತ? ನಾನೇನ್ ಜಾಸ್ತಿ ಆಡ್ತಿದ್ದೇನು? ಇವತ್ತು ಅವೆಣ್ಗೆ ಒಂಬತ್ತು ತಿಂಗಳು ಆಗದಲ್ಲ, ಮಗಿನ ಕರ್ಕೊ ಬರಕ್ಕಿಲ್ವಾ? ಮಗ ಬಂಟಿ ಕರ್ಕೊ ಬರಕ್ಕಿಲ್ವಾ ಹೇಳು? ಇನ್ಯಾರು ಕರ್ಕೊ ಬಂದ್ರೆ ಇನ್ಯಾರು ನೋಡ್ಕೊಂಡಾರು? ಆ ಎಷ್ಟು ಇಸ್ಕೊಂಡ ಅಂತ ಅವ್ರು ಇಸ್ಕೊಂಡಾರು?
ಹಾಂ, ಕಳ್ಸ್ಕೊಡಿ ಅಂದ್ರೆ ಕಳ್ಸ್ಕೊಡ್ತಾ ತಾನೆ, ಕರ್ಕೊಬರ್ಬಂತಾನೆ. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಮಕ್ಳು ಬೇಡ, ಮರಿ ಬೇಡ, ಯಾವುದು ಬೇಡ್ದವನು ಏನು ಮಾಡಕ್ ಸಂಪಾದನೆ ಮಾಡಕ್ ಬಟ್ಟಡಿ ನೀನು? ಶುಂಠಿ ಹಾಕ್ತೀನಿ ಶುಂಠಿ ಹಾಕ್ತೀನಿ ಅನ್ಕೊಂಡು ಇರೋ ಬರೋ ಆಸ್ತಿ, ಒಡವೆ ವಸ್ತ್ರ ಎಲ್ಲನೂ, ಮನೆ ಬಾಡಿಗೆ ದುಡ್ಡು, ಬರೋ ಬಾಡಿಗೆ ದುಡ್ಡು ಒಂದು ರೂಪಾಯಿ ಕೈ ಸೋಗಿಸ್ತಾ ಇದೀನಿ ನೀನು. ಎಲ್ಲಾನು ನಿಮ್ಮ ಇಷ್ಟ ಬಂದಂಗೆ ಖರ್ಚು, ಹತ್ತು ಖರ್ಚು ಮಾಡಿದೆ, ಇತ್ತು ಖರ್ಚು ಮಾಡಿದೆ, ಶುಂಠಿ ಹಾಕ್ತೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಒಂದು ರೂಪಾಯಿ ಕೊಡ್ತೇವಲ್ಲ, ಏನು ಮಾಡ್ತಿದ್ದೀರಿ ದುಡ್ಡ ನೀವು? ದುಡ್ಡು ಏನು ಮಾಡ್ತಿದ್ದೀರಿ? ಅವತ್ತು ವಾಲೆ ಬಿಡ್ಸ್ಕೊಳಕ್ಕೆ ಅಂದ್ಬಿಟ್ಟು ದುಡ್ಡು ಕೊಡ್ತಲ್ಲ ನಮ್ಮವ್ವ, ಬಿಡ್ಸ್ಕೊಡ್ತೀನಿ ನಡಿ ಮೈಸೂರಿಗೆ ಅಂದ್ಬಿಟ್ಟು, ನಡಿ ಬಸ್ ಹತ್ತು ನಾಳೆ ಬಿಡ್ಸ್ಕೊಬರೋದು ಅಂದ್ಬಿಟ್ಟು ನಾಳೆಗೆ ನಾಳೆಗೆ ಅಂತ ಕಾಲ ಕಳೀತಾ ಇದೆಯಲ್ಲ ನೀನು. ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ನೀವು? ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ನೀವು?
ಮಗುನ್
ಅಯ್ಯಪ್ಪ, ಅವ್ವ, ಅಯ್ಯವ್ವ, ಅವ್ವ,
ಬಿಡ ಅದಕ್ಕೆ ಓದಿಯೇ ಸುಮ್ಮನೆ ದೊಡಪ್ಪ, ಸುಮ್ಮನೆ ಮುಂಡೆಗೆ ಹುಡುಗಿ
ಅಯ್ಯಪ್ಪ, ಅಯ್ಯಪ್ಪ.
ಬರತ್ತೆ. ಅದಕ್ಲ ಅದು ಏನು ತಿಕ್ಕ ನಿನಗೆ ಬಡಿ ಅದಕ್ಲ ವೆಣ್ಕೊ ಹೊಡ್ತೀಯ ನೀನು?
ಬುಡಿ ಬಾಬಾ ಬುಡಿ, ಸಾಯಿಸ್ಲಿ ನನ್ನ ಮಗ ಬುಡಿ. ಇವನು ಎದೆ ಮೇಲೆ, ಇವನು ಬದಿ ಮೇಲೆ, ಇವನು ನಾನು ನನಗೆ ಯಾಕೆ ಹಿಂಗೆ ಮಾಡ್ದನು? ನಾನು ಏನು ಮಾಡ್ಬಾರ್ದು ಮಾಡೀನಿ ಅಂತ ಹಿಂಗೆ ಮಾಡ್ದ ಇವನು?
ಯಾಕೆ ಹೊಡಿತಿದ್ದೀವಿ ವೆಣ್ಗೆ? ಬಾದಡಪಲ್ಲಿ ಬಾದಡಪ್ಪ ಇದ್ದಾಗ ನೀನು ಸಾಕಾಗ್ಬೇಕಾಗ ಮನೆಗೆ ಬಂದ್ರೆ ಹೆಂಗ ಆಟ ಕೂತಾಳ ನೋಡಿ ದೊಡಪ್ಪ ಇಲ್ಲಿ. ನಮ್ಮನ್ನ ಯಾಕೆ ಹಿಂಗೆ ಹೋಳ್ತಿದ್ದಳು ದೊಡಪ್ಪ ಹೇಳು. ಮನೆಗೆ ಮನೆಗೆ ಬರಕ್ ಬಿಡಕ್ಕಿಲ್ಲ ಮುಂಡೆ ಹೇಳು, ದರ್ದ್ರ ಮುಂಡೆ. ಆಯ್ತು ನಡ್ಲ ನಡ್ಲ ನೀನು ಕೂತಲ್ಲ ಅಲ್ಲಿ. ಏ ನೀನೇ ಸರಿಯಾ ನೀನು? ಮನೆಗೆ ಬರಕ್ ಬಿಡಕ್ಕಿಲ್ಲ ಕಂದೊಡಪ್ಪ, ಬರೀ ಗೋಳು ಗೋಳು ನಮ್ಗೆ ತಗೆ ಸುಂಕಿರತ್ತಾಗೆ ಬಡ್ಡೆಕ್ಲಿಂದ ಅವ್ದಾಗೆ. ಅದಕ್ಕೆ ಮಗ ಅದಕ್ಕೆ ಹಂಗಾಡಿಯೇ
ನಾನು ಏನು ಅನ್ನಿಲ್ಲ ಕಣ್ಮವ, ಹೇಗೆ ತುಮ್ಮಿ ಇವರೇ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರೋದು. ನಾನು ಏನು ಅನ್ನಿಲ್ಲ ನಾನು. ಇವರೇ ಜಗಳ ತೆಗೆದ್ಬಿಟ್ಟು ನನ್ನ ಮೇಲೆ ಕೇಳ್ತಾರ ನೋಡಿ, ಹೆಂಗೆ ಹೇಳ್ತಾರೆ ಅಂದ್ಬಿಟ್ಟು. ನಾನು ಏನು ಅನ್ನಿಲ್ಲ ಕಣ್ಮವ.
ಸುಮ್ಕಿರ ಆಯ್ತು, ಹೋಗು ಅಳಿಕೆ ಅದೇನು ಅದೇನು ನೋಡೋಗು.
ಅಲ್ಲ ಕಣ್ಮವ, ಅವತ್ತು ನಮ್ಮ ಅಣ್ಣ ವಾಲೆ ಇಸ್ಕೊಂಡು ಆಡ ಮಾಡಿಕೊಂಡಿದ್ನಲ್ಲ, ಅದಕ್ಕೆ ದುಡ್ಡ ನಮ್ಮವ್ವ ಬಿಡ್ಸ್ಕೊಂಡು ಹೋಗ್ರಪ್ಪ ಅಂದ್ಬಿಟ್ಟು ಕೊಟ್ರೆ ಇವ್ರು ಬಿಡ್ಸ್ಕೊಟ್ಟಿಲ್ಲ ಕಣ್ಮವ. ಇದ್ದಿದ್ದೊಂದ್ ಜೊತೆ ವಾಲೆ ಅವನು ತಿಂದು ತಿಲ್ ನೀರು ಕುಡ್ಕೊಂಡತ್ತಾಗೆ.
ಬುಡ್ಸ್ಕೊಡ್ತಾನೆ ಹೋಗವ, ಅವ್ನು ಏನು ಮಾಡಾನು ಹೋಗು ಅಳಿಕೆ ಬುಡ್ಸ್ಕೊಡ್ತಾನಂತ ಇನ್ನೇನು ಮಾಡಿಯೇ?
ಎಲ್ಲರೂ ಹಿಂಗೆ ಎದೆ ಮ್ಯಾಕ್ ಹಾಕೊಂಡಾರ, ಬದಿ ಮ್ಯಾಕ್ ಹಾಕೊಂಡಾರ, ಎಲ್ಲರೂ ತಿನ್ಕೊಂಡು ತಿಲ್ ನೀರು ಕುಡ್ಕೊಂಡಾರ ಬಾಯಲ್ಲಿ ಮುನ್ನಾಕ. ಇವ್ನು ಅಪ್ಪ ಮಾಡ್ಕೊಂಡು ಹೋಗದ ನೀ ಏನು ಅಂದಿಲ್ಲ, ಹೇಗೆ ತುಂಬದಿ ಅದೇ ಅದೇ ಒದಿತಾನಲ್ಲ. ಯಾಕೆ ಈಗ ಹೊಟ್ಟೆ ಉರ್ಸನು? ಹೋದ್ರು ಅಲ್ಲಿ ಇರಕ್ ಬಿಡಕ್ಕಿಲ್ಲ, ಬಂದು ಯಾಕೆ ಬರ್ಬೇಕಾಗಿತ್ತು ಇವ್ನು ಕುಡ್ಕೊಂಡು? ನನ್ನ ಪಾಡಕ್ ನಾನು ಇದ್ನಲ್ಲ.
ಆ ಇರ್ತೀಯ ನೀನು? ನಿನ್ನ ಅವ್ವನ ಮಗ ಇಲ್ಲಿ ಯಾರು ಮಾಡಾರು? ಇಲ್ಲಿ ಯಾರು ಮಾಡಿದ್ರು? ನಾನು ಎದೆ ಮೇಲೆ ಕರ್ಕೊಂಡು ಹೋಗಿ ಮಾಡಿದ ಶುಂಠಿ ಕೆಲಸವ, ಶುಂಠಿ ಯಾಕೆ ಹಾಕ್ಸಿರೋದು ನಾನು?
ನೀನ್ ಎದೆ ಮ್ಯಾಕೆ ಹಾಕೊಂಡು ಹೋಗು, ನಿನ್ ಬದಿ ಮ್ಯಾಕೆ ಹಾಕೊಂಡು ಹೋಗು, ನನಗೆ ಬತ್ತಿತ್ತ ಅದು.
ನೋಡ್ದಡಪ್ಪ ದೂರಾಂಕರ್ವ ಇಲ್ಲ ಮಗ, ನೀನೇ ನಿಂಗೆ ಅಲಕನವ ನಿನಗೆ ಬರ್ತಾನೆ ಇನ್ ಯಾರಿಗೆ ನಿನ್ ಯಾರು ಕೊಟ್ಬಿಡ್ತಿದ್ದ? ಹೋಗು ಅಳಿಕೆ ಹೋಗೋದೇನು ನೋಡೋಗು. ಅಲ್ತಾವಿಂದ ಸಾಕಾಗ್ಬೇಕಾಗಿ ಹೋದ್ರೆ ಊಟ ಕೊಡಕ್ಕಾಕಿಲ್ಲ ನೋಡಿ ಇವಳಿಗೆ, ಎದ್ದ ತಿಕ್ಕ ಎತ್ತಕ್ಕೆ ಹಾಕಿಲ್ಲ ಇವಳಿಗೆ ಕೂತಿರ್ತಾವಿಂದವ. ದುರಾಂಕರ ಅಂತ ದುರಾಂಕರ್ ಬಾ, ನೀನ್ ದುರಾಂಕರ್ ಬಾ, ನಂತ ತೋರ್ಬೇಡ ನೀನು, ನಿಮ್ಮ ಅವ್ವನ್ ಕತ್ತರ್ಸಾಕ್ಬಿಡ್ತೀನಿ.
ಕಾತ್ರಸಾಕ್ದೆ ಕಾತ್ರಸಾಕ್ದೆ ನೀನು ಕಾತ್ರಸ್ತಾನ, ನೀನ್ ಯಾರು ಕಮ್ಮಿ ಆಗಿದ್ದಿ ನೀನು?
ಹೋಗವ ಏನಾರಿ ಬಾಯ್ ಕಳ್ಸಿ ನೀನು, ಹೋಗು ಅಳಿಕೆ. ಮಾತು ಮಾತು ಬೆಳೆಸಿದ್ರೆ ಸರ್ ಬಂದದವ, ಹೋರ ಅಳಿಕೆ ನೀನು.
ಅಲ್ಲ ಕಣ್ಮವನ ಸುಮ್ಮನೆ ಇರುವಾಗ ಬಂದ್ ಬಂದ್ ಜಗಳ ಮಾಡ್ತಾನಲ್ಲ ಮವನ್ ಕಣ್ಣಿಂಗ್ ಹೋಗ. ಈಗ ಕೊಡಕ್ಕಿಲ್ಲ ಅಂತ ನಮ್ಮ ಅಡ್ಗೆ ಆಗಿದೆ ಅಂತ ಹ್ಞೂ ಆಗದೆ ಬನ್ನಿ ಊಟ ಮಾಡಿ ಅಂತ ಅಂದ್ರೆ ನಾನು ಇನ್ ಯಾವ ಸುದ್ದಿನೂ ಎತ್ತಿತ್ತಿರ ನಾನು.
ಮನೆಗೆ ಬರಕ್ ಕೊಡಕ್ಕಿಲ್ಲ. ಬಾಲೆ ಬಿಡ್ಸು, ಅದು ಬಿಡ್ಸು, ಇದು ಬಿಡ್ಸು. ನೋಡು ಬಾ ನೋಡ್ದೆ ದೊಡ್ಡಪ್ಪ, ನಮ್ಮ ಮಲ್ತಕ್ ಬಂದಿದ್ದ ನೋಡ್ದ ಶುಂಠಿ ಎಲ್ಲ ಹೆಂಗೆ ಮುಳುಗೋಗದೆ ಅಂತ. ಆಗಿರೋ ಒಳ್ಳೆ ದುಡ್ಡು ಆಗೋದಲ್ಲಪ್ಪ ಅಂತ ನಾನು ಎಷ್ಟು ನೆಮ್ಮದಿಯಾಗಿದ್ನೋ, ಎಲ್ಲ ಮುಳುಗೋಗಿ ಅಲ್ಲೇ ಕೊಳ್ತಕ ಕೂತದೆ. ಏನು ಮಾಡ್ದಪ್ಪ ಅಂತ ನನಗೆ ಏತ್ನ್ಯಾಗ ಕುಂತದೆ. ಇವಳಿಗೆ ಏನಾರು ಎದರೈತದ ಒಂಚೂರದೆಯಾ? ನನ್ನ ಕಷ್ಟ ನನಗೆ ಕುಂತದೆ. ನಾನು ಐದಾರು ಲಕ್ಷ ಸಾಲ ಮಾಡ್ಕೊಂಡಿವ್ನಿ, ಏನಪ್ಪ ಎಂತಪ್ಪ ಅಂತ ಅದು ಬೇರೆ ಏತ್ನೆ ಆಗದೆ. ಇರೋ ಬರ ಎಲ್ಲವ ಒಡವೆಗಳೆಲ್ಲ ಬ್ಯಾಂಕಲ್ಲಿ ಮಡಗಿವ್ನಿ. ಅದ್ರ ಬಗ್ಗೆ ನನ್ನ ತಲೆ ಕೆಡ್ಸ್ಕೊಂಡ್ರೆ ಇವಳು ಬಂದು ಬಂದು ನನ್ಗೂ ಚಿಡಿಸ್ತಾಳೆ.
ನಿನ್ಯಾರು ಮಾಡಕ್ಕೆ ಹೇಳ್ದ? ನಾನು ಹೇಳ್ದ ಮಾಡುವಂತ, ನೀನು ಮಾಡೋ ಮಾಡ್ಬಿಟ್ಟು ಎಲ್ಲನೂ ಕಲ್ದು ಬಿಡು ಅಂತ ಅಂದಿದ್ದ ನಾನು.
ಹೋಗ್ ಮಗ ಈಗ. ಅಯ್ಯೋ ಶಿವನೇ, ಎಷ್ಟು ಹೇಳೋರು ನಿನಗೆ? ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೊಳಕ್ಕೆ ಬರಲ್ಲ ನೋಡಿ ಹೆಂಗೆ. ಹೋಗ್ ಒಳಕ್ಕೆ, ಯಾಕೆ ಹೇಳ್ತಿದ್ದಾರೋ ಅಂತ ಅರ್ಥ ಮಾಡ್ಕೋಬೇಕು ತಾನೆ. ಅಲ್ಲಕಲ್ಲ, ಅವಳು ಕೊಟ್ಟು ಮಾತಾಡ್ರೆ ಅವಳೆಲ್ಲ ಮಾಡಾಳು. ಆ, ಶುಂಠಿ ಮುಳಿಕೋ ಅಂತ ಹೇಳಿದ್ಲ, ಅದೇನು ಹಂಗೆ ಜಗಳ ತೆಗೆದ್ ನೀನು? ಅಲ್ಲಕಂದಡಪ್ಪ, ನಾನು ಅವತ್ತು ಅವ್ರು ಕೊಟ್ಲು ರವ್ವ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಲು, ಮೂವತ್ತೈದು ಸಾವಿರ ಕೊಟ್ಲು. ಬುಡ್ಸ್ಕೊಂಡು ಹೋಗಿ ನೀವು ಬಂದ್ಬಿಟ್ಟು ಸರಿಯಾ ಚೀಟಿ ಇಸ್ಕೊಟ್ಲು. ಬಂದೆ ನಾನು ಈ ಹೊಸಿ ಶುಂಠಿಗೆ ಮಡ್ಗಕ್ಕೆ ಹೊಸಿ ಗೊಬ್ಬರನು ಔಷಧಿ ತಗೋಬೇಕಾಗಿತ್ತು. ಆಮೇಲೆ ಆಳುಗಳು ಕಾಸು ಕೊಟ್ಟಿದ್ದಿಲ್ಲ. ಆಮೇಲೆ ಇವಳು ಹೋಗುವಾಗ ಕೂತಿದ್ಲಲ್ಲ, ಆಗ ಹೋಟ್ಲಿಗೆ ಅದಕ್ಕೆ ಇದಕ್ಕಿಂತ ಹೋಟ್ಲಿಗೆ ಸಾವಿರ ರೂಪಾಯಿ ದುಡ್ಡಾಯ್ತು. ಎಲ್ಲ ಸೇರಿ ಮುಗ್ದೋಯ್ತು. ಆಯಿತು ಬುಡ್ಸ್ಕೊಟ್ಟು ಸುಮ್ಕಿರೋ ಅಂತಂದೀನಿ. ಈಗ ನೋಡ್ರಿ ನನಗೆ ಕಷ್ಟ, ಶುಂಠಿ ಎಲ್ಲ ನೀರೊಳಗೆ ಮುಳಿಕೊಂಡು ಕೂತದೆ. ಏನು ಮಾಡೋದಪ್ಪ ಅಂತ ನನ್ನ ಯತ್ನೆ ನನಗೆ ಕುಂತದೆ. ಮನೆಗೆ ಬರಕ್ಕೆ ಬಿಡಕ್ಕಿಲ್ಲ, ಹೊಟ್ಟೆ ಕುಂತದೆ. ಎಲ್ಲರೂ ಬಂದವ್ರಿಗೆ ಊಟ ಕೊಡ್ಬೇಕು, ಇವಳು ವಾಲೆ ಕೇಳಬೇಕು ದೊಡ್ಡಪ್ಪ ಹೇಳ್ತಿಲ್ಲ ನೀನು. ಆಯ್ತು ಸುಮ್ ಕೂತ್ಕಲ್ಲ, ಸುಮ್ಕಿಲ್ಲ ಆಯ್ತು, ಇನ್ನೇನು ಮಾಡಿಲ್ಲ. ಏ ನೀನೊಳೆ ಎಲ್ಲಕ್ಕೂ ಒಡೆಯೋದು ಬಡಿಯೋದು ಇವೆಲ್ಲ ಸರಿಲಕ್ಕಲ್ಲ. ಏನು ಕೂತ್ಕೊಂಡು ಸಣ್ಣ ಸಮಾಧಾನದಿಂದ ಹೇಳೋದು ಮಾತಾಡೋದು ಅರ್ಥ ಮಾಡ್ಕೊಳಕಿಲ್ಲ ಅಂದಳ. ಏಕ್ ತಿಮ್ಮ ಒಡೆಯೋದು ಬಡಿಯೋದನ್ನೇ ಮಾಡ್ತೀಯಲ್ಲ ನೀನು. ಆಯ್ತು ಓಲಿ ಸುಮ್ ಕೂತ್ಕಲ್ಲ. ಕೆಟ್ಟತನ ಕಾಲ ಏನು ನಿಮ್ಗೆ ಗೊತ್ತಾಯ್ಕೋ ನಿನ್ಗೆ? ಏನು ಕೆಟ್ಟತನ ಕಾಲ ದೊಡ್ಡಪ್ಪ, ನಾನೇ ಸಹಾಯ ಮಾಡ್ಕಾಗದಕ್ಕ ಹೋಗು, ನಾನು ಇರೋದೇ ಬೇಡ ಅಂತ ನಾನೇ ತೀರ್ಮಾನ ಮಾಡ್ಕೊಂಡು ನಿನ್ ಏ ಸುಮ್ ಕೂತ್ಕಲ್ಲ, ಎಲ್ಲ ಮಾಡ್ಕೊಂಡಿದ್ದೀನೋ ಇದಕ್ಕೆ ಗಾಡಿ ನೀನು? ಮತ್ತೆ ಇನ್ನು ಯಾವ ಯಾವ ಬಡಿಯೋದನ್ ಬೇಕು ಈ ಜನ್ಮ ಹಾಸ್ಬಿಟ್ಟ ಸುಮ್ಕಿರ್ ದೊಡ್ಡಪ್ಪ ತಗೆ. ನನಗಂತೂ ಸಾಕು ಸಾಕಾದಂಗೆ ಆಗದೆ ತಗೆ. ಏನು ಇವಳು ಅವು ಅವ್ರ ಮುಂಡೆಗೆ ನೀ ಎತ್ತಿಲ್ ಮುಂಡೆ ತರ್ಬೇಕಾದ್ರೆ ಚೆನ್ನಾಗಿ ತಿಂತಿಲ್ವ, ತರ್ ಮಾಡ್ತಿಲ್ವ? ಲಾಂಗ್ ಸರ್ತಾವೆ. ನಾನು ಹನ್ನೆರಡು ಇಪ್ಪತ್ತು ಮಾಡಿಸ್ಕೊಟ್ಟಿದ್ನಲ್ಲ, ಹಾಕೊಂಡು ಸೋಕಿ ಮಾಡ್ತಿದ್ಲಲ್ಲ, ಆಗ ಯಾರು ಕೊಟ್ಬಿಟ್ಟಿದ್ಲು? ಏನೋ ಕಷ್ಟ ಅದೇ, ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದನ್ನೋದಿಲ್ಲ ಇವಳಿಗೆ. ಇವಳು ಅವನ ಸರಿ ಸುಮ್ ಕೂತ್ಕಲ್ಲ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.